ರಾಹುಲ್ ಮತ್ತು ಸೀತಾ ಅವರ ಪೋಷಕರ ಒಪ್ಪಿಗೆಯೊಂದಿಗೆ ಪ್ರೇಮ ವಿವಾಹವಾಗಿದ್ದರು. ಮದುವೆಗೆ ಮೊದಲು ರಾಹುಲ್ ಸೀಮಾಗೆ ನೀನು ಒಬ್ಬ ದೊಡ್ಡ ಉದ್ಯಮಿ ಮಗಳು, ನನ್ನ ಕುಟುಂಬಕ್ಕೆ ಹೇಗೆ ಹೊಂದಿಕೊಳ್ಳಲು ಸಾಧ್ಯ ಎಂದು ಹೇಳಿದ್ದನು. ನಂತರ ಸೀಮಾ ಅವನ ಬಾಯಿಯ ಮೇಲೆ ಕೈ ಇಟ್ಟು ನಾನು ನಿನ್ನನ್ನು ಇಷ್ಟಪಟ್ಟಿರುವುದರಿಂದ ನಿನ್ನ ಕುಟುಂಬವೂ ನಿನ್ನಿಂದ ಭಿನ್ನವಾಗಿಲ್ಲ ಎಂದು ಹೇಳಿದಳು. ಇದನ್ನು ಕೇಳಿದ ರಾಹುಲ್ ತುಂಬಾ ಸಂತೋಷಪಟ್ಟನು. ಮದುವೆ ನಂತರ ಸಮಯ ಸಿಕ್ಕಾಗಲೆಲ್ಲಾ ರಾಹುಲ್ ಸೀಮಾ ಜೊತೆಗೆ ಸಮಯ ಕಳೆಯುತ್ತಿದ್ದರು. ಇಬ್ಬರೂ ಸೇರಿ ಹೆತ್ತವರನ್ನು ಭೇಟಿಯಾಗಲು ಹೋಗುತ್ತಿದ್ದರು. ಸೀಮಾ ರಾಹುಲ್ ಇಬ್ಬರೂ ಅಕ್ಕಂದಿರ ಜೊತೆ ತುಂಬಾ ಚೆನ್ನಾಗಿ ಹೊಂದಿಕೊಂಡಿದ್ದರು. ಕೆಲವು ತಿಂಗಳುಗಳ ನಂತರ ರಾಹುಲ್ ತಂದೆ ತಮ್ಮ ಕೆಲಸದಿಂದ ನಿವೃತ್ತರಾದರು. ಈಗ ಅವನು ತನ್ನ ಹೆಂಡತಿಯೊಂದಿಗೆ ಆರಾಮದಾಯಕವಾಗಿ ಜೀವನವನ್ನು ನಡೆಸುತ್ತಿದ್ದನು. ಆದರೆ ನಂತರ ಅವರಿಗೆ ಅಸ್ತಮಾ ದಾಳಿಯೂ ಆಯಿತು. ಅವರಿಗೆ ಇತರ ಕಾಯಿಲೆಗಳು ಬಂದವು. ರಾಹುಲ್ ಅವರ ಚಿಕಿತ್ಸೆಯಲ್ಲಿ ಯಾವುದೇ ಪ್ರಯತ್ನ ಮಾಡಲಿಲ್ಲ. ಆದರೆ ದೇವರ ಚಿತ್ತ ಯಾರ ನಿಯಂತ್ರಣಕ್ಕೂ ಮೀರಿತ್ತು. ಅವರ ತಂದೆ ಮರಣ ಹೊಂದಿದರು. ಅವರ ತಂದೆಯ ಮರಣದ ನಂತರ ರಾಹುಲ್ ತಮ್ಮ ತಾಯಿಯನ್ನು ಮನೆಗೆ ಕರೆದುಕೊಂಡು ಬಂದ. ಸೀಮಾ ತನ್ನ ಅತ್ತೆಯನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡಳು. ಅವರಿಗೆ ಏನು ಬೇಕು ಎಂದು ಕೇಳುವ ಮುನ್ನವೇ ಎಲ್ಲವನ್ನೂ ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಅವಳು ಯಾವುದೇ ಸಮಸ್ಯೆಗಳನ್ನು ಎದುರಿಸದಂತೆ ನೋಡಿಕೊಳ್ಳಲು ಪ್ರಯತ್ನಿಸಿದಳು. ಒಂದು ದಿನ ಸೀಮಾಳ ಮನೆಯಲ್ಲಿ ಕಿಟ್ಟಿ ಪಾರ್ಟಿ ನಡೆಯುತ್ತಿತ್ತು. ಅವಳು ತನ್ನ ಸ್ನೇಹಿತರೊಂದಿಗೆ ಇಸ್ಪೀಟ್ ಎಲೆಗಳನ್ನು ಆಡುತ್ತಿದ್ದಾಗ ಅವಳ ಅತ್ತೆ ಜೋರಾಗಿ ಕೆಮ್ಮಿದರು. ಅವಳ ಕೆಮ್ಮಿನ ಶಬ್ದವು ಡೈನಿಂಗ್ ರೂಮ್ನಲ್ಲಿ ಪ್ರತಿಧ್ವನಿಸಿತು. ಆಗ ಅವಳ ಸ್ನೇಹಿತೆ ದೀಪಿಕಾ, ಸೀಮಾ ನೀನು ಇನ್ನು ಎಷ್ಟು ದಿನ ನಿನ್ನ ಅತ್ತೆಯ ಹೊರೆಯನ್ನು ಹೊರುತ್ತೀಯಾ? ನಾನಂತೂ ಕೇವಲ ಒಂದು ತಿಂಗಳಲ್ಲಿ ನನ್ನ ಅತ್ತೆಯನ್ನು ಹೊರಗೆ ಹಾಕಿದೆ ಎಂದು ಹೇಳಿದಳು ದೀಪಿಕಾ. ಸೀಮಾಳ ಎಲ್ಲಾ ಸ್ನೇಹಿತರು ದೀಪಿಕಾಳನ್ನು ಬೆಂಬಲಿಸಿದರು. ಆ ರಾತ್ರಿ ದೀಪಿಕಾಳ ಮಾತನ್ನು ಕೇಳುತ್ತಾ ಅತ್ತಿತ್ತ ತಿರುಗುತ್ತಿದ್ದಳು. ತಪ್ಪು ವಿಷಯಗಳನ್ನು ಸುಲಭವಾಗಿ ಆಕರ್ಷಿಸುವುದು ಮಾನವನ ಸ್ವಭಾವ. ಸೀಮಾಳ ವಿಷಯದಲ್ಲಿಯೂ ಅದೇ ರೀತಿ ಆಯಿತು. ಆ ದಿನದಿಂದ ಸೀಮಾ ತನ್ನ ಅತ್ತೆಯನ್ನು ಮುಳ್ಳಿನಂತೆ ಚುಚ್ಚಲು ಪ್ರಾರಂಭಿಸಿದಳು. ಈಗ ಸೀಮಾ ತನ್ನ ಅತ್ತೆಯೊಂದಿಗೆ ಜಾಸ್ತಿ ಮಾತನಾಡುವುದಿಲ್ಲ ಮತ್ತು ಅವಳನ್ನು ಮುಟ್ಟುವುದಿಲ್ಲ ಕೂಡ. ರಾಹುಲ್ ಮತ್ತೆ ಅವನ ತಾಯಿ ಸೀಮಾಳ ವರ್ತನೆಯಲ್ಲಿ ಬದಲಾವಣೆಯನ್ನು ಕಂಡನು. ರಾಹುಲ್ ಸೀಮಾಳೊಂದಿಗೆ ಚರ್ಚಿಸಲು ಪ್ರಯತ್ನಿಸಿದಾಗ ಸೀಮಾ ಕೋಪಗೊಳ್ಳುತ್ತಿದ್ದಳು. ರಕ್ಷಾಬಂಧನಕ್ಕೆ ತನ್ನ ಇಬ್ಬರು ಅಕ್ಕಂದಿರನ್ನು ಅವಳು ಚೆನ್ನಾಗಿ ನೋಡಿಕೊಳ್ಳಲಿಲ್ಲ. ಅವರು ರಕ್ಷಾಬಂಧನಕ್ಕೆ ಬಂದಾಗ ಅವರಿಗೆ ಉಪಚಾರವನ್ನು ಮಾಡಲಿಲ್ಲ. ಒಂದು ದಿನ ಸೀಮಾ ತನ್ನ ಅತ್ತೆಯನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುವ ಬಗ್ಗೆ ರಾಹುಲ್ಗೆ ಹೇಳಿದಳು. ಇದನ್ನು ಕೇಳಿದ ರಾಹುಲ್ ಕೋಪಗೊಂಡ. ಆ ಸಮಯದಲ್ಲಿ ಸೀಮಾ ಮೌನವಾಗಿದ್ದಳು. ಆದರೆ ನಂತರ.
ಅವಳು ತನ್ನ ಅತ್ತೆಗೆ ಕಿರುಕುಳ ನೀಡಲು ಪ್ರಾರಂಭಿಸಿದಳು. ಶಾಂತ ಸ್ವಭಾವದ ರಾಹುಲ್ ತಾಳ್ಮೆಯಿಂದ ಇದ್ದನು. ಕೆಲವು ದಿನಗಳ ನಂತರ ಸೀಮಾ ಸಂಬಂಧಗಳ ಮಹತ್ವವನ್ನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸುತ್ತಾಳೆ ಎಂದು ಅವನು ಭಾವಿಸಿದನು. ಆದರೆ ಅದು ಆಗಲಿಲ್ಲ. ಒಂದು ದಿನ ಸೀಮಾ ತನ್ನ ಅತ್ತೆಯನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬಂದಳು. ಅಷ್ಟರಲ್ಲಿ ಅವಳ ಸ್ನೇಹಿತೆ ದೀಪಿಕಾಳ ಕರೆ ಬಂತು. ಸೀಮಾ ಹೇಳಿದಳು, ದೀಪಿಕಾ, ಇಂದು ನಾನು ಕೂಡ ಅತ್ತೆಯ ಜಗಳದಿಂದ ಮುಕ್ತಳಾಗಿದ್ದೇನೆ. ನಾನು ನನ್ನ ಅತ್ತೆಯನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ದೇನೆ. ಈಗ ಸಂತೋಷದಲ್ಲಿ ನಾವೆಲ್ಲರೂ ಪಾರ್ಟಿ ಮಾಡೋಣ ಎಂದಳು. ಸೀಮಾ ಸೋಫಾದಲ್ಲಿ ಕುಳಿತು ತನ್ನ ಸ್ನೇಹಿತೆಯೊಂದಿಗೆ ಮಾತನಾಡುತ್ತಿದ್ದಳು. ರಾಹುಲ್ ತನ್ನ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದನು. ಆದರೆ ಅವನ ಗಮನ ಮುಂದೆ ಕುಳಿತಿದ್ದ ಸೀಮಾಳ ಮಾತುಗಳ ಮೇಲೆ ಕೇಂದ್ರೀಕೃತವಾಗಿತ್ತು. ಅವನ ಹೇಡಿತನದಿಂದ ಅವನು ಕೋಪಗೊಂಡಿದ್ದನು. ಅವನ ತಾಯಿಗೆ ಏನನ್ನೂ ಮಾಡಲು ಅವನಿಗೆ ಸಾಧ್ಯವಾಗಲಿಲ್ಲ. ಅವಳಿಲ್ಲದೆ ಅವನ ಮನೆ ಖಾಲಿಯಾಗಿತ್ತು. ಅವನು ತನ್ನ ತಾಯಿಯನ್ನು ಭೇಟಿ ಮಾಡಲು ಹೋದಾಗಲೆಲ್ಲಾ ಅವನು ತಾಯಿಯ ಮಡಿಲಿನಲ್ಲಿ ತಲೆ ಇಟ್ಟು ಆಳವಾಗಿ ಅಳುತ್ತಿದ್ದನು. ಅಷ್ಟರಲ್ಲಿ ಸೀಮಾಳ ತಂದೆ ತೀರಿಕೊಂಡರು. ಈಗ ಅವನು ತನ್ನ ತಾಯಿಯ ಬಗ್ಗೆ ಮತ್ತು ನಂತರ ತನ್ನ ಅತ್ತೆಯ ಬಗ್ಗೆ ಚಿಂತಿತನಾಗಿದ್ದ. ನಂತರ ಸೀಮಾಳ ಅತ್ತಿಗೆ ತನ್ನ ಅತ್ತೆಯನ್ನು ತಾಯಿಯನ್ನು ಕೂಡ ವೃದ್ಧಾಶ್ರಮದಲ್ಲಿ ಬಿಟ್ಟು ಬಂದಳು. ವೃದ್ಧಾಶ್ರಮದಲ್ಲಿ ಸೀಮಾ ತಾಯಿಯು ತುಂಬಾ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಎಂದು ಅವಳಿಗೆ ಕರೆ ಬಂದಿತು. ಇದನ್ನು ಕೇಳಿದ ಅವಳು ಆಶ್ಚರ್ಯಚಕಿತವಾದಳು. ಏಕೆಂದರೆ ಕೇವಲ ಎರಡು ದಿನಗಳ ಹಿಂದೆ ಅಷ್ಟೇ ತನ್ನ ತಾಯಿಯನ್ನು ಭೇಟಿಯಾಗಿದ್ದಳು. ಸಮಯ ವ್ಯರ್ಥ ಮಾಡದೆ ಸೀಮಾ ವೃದ್ಧಾಶ್ರಮವನ್ನು ತಲುಪಿದಳು ಮತ್ತು ಅಲ್ಲಿನ ಅಲ್ಲಿನ ದೃಶ್ಯವನ್ನು ನೋಡಿ ದಿಗ್ಭ್ರಮೆಗೊಂಡಳು. ಅವಳ ತಾಯಿ ಮೂಲೆಯಲ್ಲಿ ಹಾಸಿಗೆಯ ಮೇಲೆ ಪ್ರಜ್ಞೆಯಿಲ್ಲದೆ ಮಲಗಿದ್ದಳು. ಅವಳ ಪಕ್ಕದಲ್ಲಿ ಕುಳಿತಿದ್ದ ಸೀಮಾಳ ಅತ್ತೆ ಸೀಮಾಳ ತಾಯಿಯ ಹಣೆಯನ್ನು ನಿಧಾನವಾಗಿ ಸವರುತ್ತಿದ್ದಳು. ಆಗ ಸಿಬ್ಬಂದಿ ಇಬ್ಬರು, ಈ ಮಹಿಳೆ ನಿನ್ನೆಯಿಂದ ನಿನ್ನ ತಾಯಿಯನ್ನು ನೋಡಿಕೊಂಡಿದ್ದಾಳೆ, ಅವರ ಹಾಸಿಗೆ ಪಕ್ಕದಲ್ಲಿ ಕುಳಿತಿದ್ದಾಳೆ ಎಂದು ಹೇಳಿದರು. ಸೀಮಾ ತನ್ನ ಅತ್ತೆಯ ನೋಟವನ್ನು ಎದುರಿಸಲು ಸಾಧ್ಯವಾಗದೆ ಕಣ್ಣೀರು ಸುರಿಸಿದಳು. ಅವಳ ಅತ್ತೆ ತನ್ನ ಸೊಸೆಯ ಮನಸ್ಥಿತಿಯನ್ನು ಅರ್ಥಮಾಡಿಕೊಂಡರು. ನಗುತ್ತಾ, ಬಾ ಸೊಸೆ ಬಾ, ನಿನ್ನ ತಾಯಿಯ ಜೊತೆ ಕುಳಿತುಕೋ ಎಂದಳು. ಅತ್ತೆ ದಯೆಯ ಮಾತುಗಳನ್ನು ಕೇಳಿ ತಾಯಿಯ ಪಾದಗಳಿಗೆ ಬಿದ್ದಳು. ನನ್ನನ್ನು ಕ್ಷಮಿಸು ತಾಯಿ, ನಾನು ನಿನ್ನನ್ನು ತುಂಬಾ ಕೆಟ್ಟದಾಗಿ ನಡೆಸಿಕೊಂಡೆ. ಆದರೂ ನೀನು ನನ್ನ ತಾಯಿಯ ಜೊತೆ ಇದ್ದೆ. ನನ್ನ ತಾಯಿ ಒಬ್ಬರು ಅತ್ತೆ ಎಂಬುದನ್ನು ನಾನು ಹೇಗೆ ಮರೆತೆ? ಆಗ ಅತ್ತೆ ತನ್ನ ಸೊಸೆಯನ್ನು ಅಪ್ಪಿಕೊಂಡು, ನೋಡು ಸೊಸೆ, ಒಳ್ಳೆಯವರಿಂದ ಮಾತ್ರ ಕೆಟ್ಟದ್ದನ್ನು ಹೋಗಲಾಡಿಸಬಹುದು ಎಂದಳು. ಮರುದಿನ ವೃದ್ಧಾಶ್ರಮದ ದೃಶ್ಯ ಬದಲಾಯಿತು. ಸೀಮಾ ಹೊರಡಲು ತನ್ನ ಅತ್ತೆಯ ವಸ್ತುಗಳನ್ನು ಪ್ಯಾಕ್ ಮಾಡುತ್ತಿದ್ದಳು. ಇನ್ನೊಂದು ಹಾಸಿಗೆಯ ಮೇಲೆ ಸೀಮಾಳ.
ಅತ್ತಿಗೆ ಕಣ್ಣೀರು ಸುರಿಸುತ್ತಾ ತನ್ನ ಅತ್ತೆಗೆ ಅಮ್ಮ ದಯವಿಟ್ಟು ನನ್ನನ್ನು ಕ್ಷಮಿಸಿ ಮತ್ತು ಮನೆಗೆ ಹೋಗೋಣ ಎಂದು ಹೇಳುತ್ತಿದ್ದಳು. ಆಗ ರಾಹುಲ್ ಮತ್ತು ಸೀಮಾಳ ಸೋದರ ಬಂದರು. ಅತ್ತೆ ಸೊಸೆಯರ ಪುನರ್ಮಿಲನವನ್ನು ನೋಡಿ ಅಲ್ಲಿದ್ದ ಎಲ್ಲರೂ ಕಣ್ಣೀರು ಹಾಕಿದರು. ದೂರದಲ್ಲಿ ನಿಂತಿದ್ದ ನಿರ್ದೇಶಕರಿಗೆ ಹೃದಯ ಭಾರವಾಯಿತು. ಅವರು ಅಲ್ಲಿದ್ದ ಜನರತ್ತ ಕಣ್ಣು ಹಾಯಿಸಿ, ದೇವರೇ ಅವರ ಜೀವನಕ್ಕೂ ಈ ಶುಭ ಸಂದರ್ಭವನ್ನು ತರಲಿ ಮತ್ತು ಅವರ ಪ್ರೀತಿ ಪಾತ್ರರು ಬಂದು ಅವರನ್ನು ಮನೆಗೆ ಕರೆದುಕೊಂಡು ಹೋಗಲಿ ಎಂದು ಹೇಳಿದರು. ನೋಡಿ ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಇಂತಹ ಇನ್ನಷ್ಟು ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.